Sir, ಇದೇ ಹದಿನಾರು ಮತ್ತು ಹದಿನೇಳನೇ ತಾರೀಕಿಗೆ ಪಿ ಡಿ ಎ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಾವು ಹೋಸ್ಟ್ ಮಾಡ್ತಾ ಇದ್ದೀವಿ. We are hosting a inter collegiate techno cultural festival Nirmana two thousand twenty four. Sir, ಈ ಒಂದು ಕಲ್ಚರಲ್ ಫೆಸ್ಟಲ್ಲಿ ಸುಮಾರು ಮೂರು ಸಾವಿರ ಐದುನೂರು ವಿದ್ಯಾರ್ಥಿಗಳು ಬೇರೆ ಬೇರೆ ಕಾಲೇಜಿನಿಂದ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇದೊಂದು ಅವರವರ ಪ್ರತಿಭೆಯನ್ನು, ಅವರವರ ಟ್ಯಾಲೆಂಟನ್ನು ಎಕ್ಸಿಬಿಟ್ ಮಾಡುವಂಥ, ಶೋಕೇಸ್ ಮಾಡುವಂಥ ಇದು ಒಂದು ಪ್ಲ್ಯಾಟ್ಫಾರ್ಮ್ ನಾವು ಮಾಡಿದ್ದೇವೆ. ಬೇರೆ ಬೇರೆ ಕಲ್ಚರಲ್ ಈವೆಂಟ್ಸ್ ಇತ್ಯಾದಿ ಇದರಲ್ಲಿ ಇರುತ್ತೆ ಸರ್. ಈ ಕಾರ್ಯಕ್ರಮದ ಇನ್ನೂ ಕೆಲವು ಭಾಗದ ಬಗ್ಗೆ ಹೇಳ್ತೇನೆ. This will be inaugurated by, card ಕೊಟ್ಟಿದ್ದೆ ನೋಡಿ ಸರ್. ನಾವು ನಮ್ಮ ನಮ್ಮ ಕಾಲೇಜಿಂದನೇ ಪಾಸ್ ಆಗೋದಂಥ ಅಲುಮ್ನೈಗಳಿಗೆ ಆಗಾಗ ನಾವು ನಮ್ಮ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಅವರಿಗೆ ಆಹ್ವಾನ ಮಾಡಿ ಅವರಿಗೆ ಮಾನ್ಯತೆಯನ್ನು ಕೊಡೋದ್ರ ಜೊತೆಗೆ ಅವರಿಂದ ನಮ್ಮ ಸಂಸ್ಥೆ ಬೆಳೀಲಿಕ್ಕೆ ಅವ್ರು ಸಹಕಾರ ಕೊಡಬೇಕು ಅಂತಂದು ಹೇಳಿ ಆ ಉದ್ದೇಶದಿಂದ ಚಿನ್ಮಯ ಮಠ್ ಅವರು, he is a co founder of Nimble Vision ಅಂತ ಅದೊಂದು ದೊಡ್ಡ ಕಂಪ್ನಿ ಇದೆ sir. He is a chief executive officer of that company, Chinmaya Math ಅವರು. ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ.
ಸರ್ ಸರ್ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಹೇಳ್ರಿ. ಅದು ಇದು Nimble Vision Private Limited
Software company ಇದೆ sir, Bengaluru head quarter ಇದೆ ಅದು ಅವ್ರದ್ದು.
software
ಮತ್ತು ಬ್ರಾಂಚ್ನ ಯು ಎಸ್ ಎದಲ್ಲಿ ಇದೆ ನಿಂಬಲ್ ವಿಷನ್ ಅವ್ರದ್ದು. ಸೊ ಸುಮಾರು ಜನ ಅವರು ಎಂಪ್ಲಾಯ್ಮೆಂಟ್ ತೊಗೊಂಡು ಒಂದು ಸಾಫ್ಟ್ವೇರ್ ಕಂಪ್ನಿ ತೆಗೆದಿದ್ದಾರೆ,
ನ- ನಮ್ಮಿಂದನೂ ಸಾಕಷ್ಟು ಜನ ಅಲ್ಲಿ ಎಂಪ್ಲಾಯ್ಮೆಂಟ್ ತೊಗೊಂಡಿದ್ದಾರೆ ಮೊದಲು.
software company.
Software company.
ಹೌದು. ನಾವು ಅಧಿಕಾರ ಸ್ವೀಕಾರ ಮಾಡೋಕ್ಕಿಂತ ಮೊದಲು ನಮ್ಮ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಬಹಳ ಮುಖ್ಯವಾಗಿ ನಾವೇನು ಪ್ರೊಜೆಕ್ಟ್ ಮಾಡಿದ್ದೀವಿ ಅಂತಂದ್ರೆ, P D A engineering college ಒಂದು ಬಹಳ ಹಳೆ ಕಾಲೇಜ್ ಅದು. ನಮ್ಮ ಭಾಗದಲ್ಲೇ ಐವತ್ತೆಂಟರಲ್ಲಿ ಪ್ರಾರಂಭ ಆದಂಥ ಇಂಜಿನಿಯರಿಂಗ್ ಕಾಲೇಜ್. ಆದರೆ ಈ skill development and centre of excellency ಇವೆರಡೂ ಬಹಳ ಮಹತ್ವದ ಒಂದು ಅಂಗ. ಇದರಿಂದ ನಾವು ಮಕ್ಕಳಿಗೆ ಒಳ್ಳೆ ರೀತಿಯ ಟ್ರೈನಿಂಗ್ ಕೊಟ್ಟರೆ, ಒಳ್ಳೆ ರೀತಿಯ ಆ, ಅವರಿಗೆ ನಾವು ತಯಾರಿಯನ್ನು ಮಾಡಿದರೆ, our students we will be employed in a big way, sir. ಮತ್ತು ಇವತ್ತು ಕಾಲೇಜಸ್ ಆರ್ ರೇಟೆಡ್. ಇದು ಒಳ್ಳೆ ಕಾಲೇಜು, ಇದು ಆ, ಸಾಧಾರಣ ಕಾಲೇಜು ಅಂತ ಹೇಗೆ ರೇಟ್ ಮಾಡ್ತಾರೆ ಅಂತಂದ್ರೆ, ಒಂದು how many students are getting placement in this college ಅಂತ ಅನ್ನೋದು ಭಾಳ ಮುಖ್ಯ. ನಾನು ಆ ಪಾರ್ಟಿಗೆ ಆಮೇಲೆ ಬರ್ತೀನಿ. ಇನ್ನೊಂದು ಇದು ಆ, ಅಂದ್ರೆ ಅದ್ರ ಬಗ್ಗೆ ಎಷ್ಟು ಜನ ಪ್ಲೇಸ್ಮೆಂಟ್ ಆಯಿತು ಅದೆಲ್ಲ ಅದನ್ನು ಮೆನ್ಷನ್ ಮಾಡ್ತೀನಿ. ಆದರೆ ಇದರಲ್ಲಿ ನಾವು ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಏನು ಹೇಳಿದ್ವಿ ಅಂತಂದ್ರೆ, ಬಜಾಜ್ ಸ್ಕಿಲ್ ಲ್ಯಾಬ್ ಅಂತಂತ ಅನ್ನುವಂಥದ್ದು ನಮ್ಮಲ್ಲೇ ನಾವು ಮಾಡ್ತೀವಿ ಅಂತ ಅನ್ನುವಂಥ ಒಂದು ಅಂದ್ರೆ ನಮ್ಮ ಪ್ರಯತ್ನ ಇತ್ತು. P D A College of Engineering Kalaburagi ನಾವು ಪಿ ಇ ಎಸ್ ಯೂನಿವರ್ಸಿಟಿ ಅವ್ರ ಜೊತೆಗೆ ಆ, ಒಂದು ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾಯಿದ್ದೀವಿ ಬಜಾಜ್ ಆಟೋ ಆಟೋ ಲಿಮಿಟೆಡ್ ಜೊತೆಗೆ. ಬಜಾಜ್ ಇಂಜಿನಿಯರಿಂಗ್ ಸ್ಕಿಲ್ ಟ್ರೈನಿಂಗ್ ಅಂತ ಬಜಾಜ್ ಆಟೋನವರು ತಮ್ಮ ಟ್ರೈನಿಂಗ್ಸ್ ಒಂದು ಸ್ಕಿಲ್ ಟ್ರೈನಿಂಗ್ ಅಂತ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ they they P E S ಯೂನಿವರ್ಸಿಟಿನಲ್ಲಿ in collaboration with P E S ಅವರು ಒಂದು ಸ್ಕಿಲ್ ಟ್ರೈನಿಂಗ್ ಸೆಂಟ್ರನ್ನು ಮಾಡಿದ್ದಾರೆ. ಆ ಸ್ಕಿಲ್ ಟ್ರೈನಿಂಗ್ ಸೆಂಟ್ರಲ್ಲಿ ನಮಗೂ ಕೂಡ ಅವಕಾಶ ಕೊಟ್ಟಿದ್ದಾರೆ. We are pa we are also part of the ಆ ತರಬೇತಿ ಪಡಲಿಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲತೆನ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಗ್ರಾಜ್ಯುಯೇಟ್ ಟ್ರೈನಿಂಗ್ ಇಂಜಿನಿಯರ್ಸ್ ಆರು month six months crore course for graduate trainees and four months course for diploma trainees ಇದನ್ನು ಮಾಡಿದ್ದಾರೆ ಸರ್. ಇದರಿಂದ deserving candidate, it's not that ನಾವು ಯಾರಿಗೆ ಬೇಕಾದವ್ರಿಗೆ ಕಳಿಸ್ತೀವಂತಲ್ಲ, ಯಾರು ಅದರಲ್ಲಿ ಸೆಲೆಕ್ಟ್ ಆಗ್ತಾರೆ ಅವರಿಗೆ ಎಂಬತ್ತು ಸಾವಿರ ರೂಪಾಯಿ ಅವರು ಪ್ರತಿ ತಿಂಗಳ ಸ್ಟೈಫಂಡನ್ನು ಕೊಟ್ಟು, eighty crore rupee eighty thousand rupees, I'm sorry, ಅವ್ರಿಗೆ ಸ್ಟೈಫಂಡನ್ನು ಕೊಟ್ಟು ಆ ತರಬೇತಿಯನ್ನು ಕೊಡ್ತಾರೆ. ಇದರಿಂದ directly the students will be employed at Bajaj Auto. Bajaj Auto ಕಂಪ್ನಿಯಲ್ಲಿ ಭಾಳ ಸರಳ ರೀತಿಯಿಂದ ಅವ್ರಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ ಅಂತ. This is a very important ಇದು ಸರ್. ಆ್ಯಂಡ್ ಲೈಕ್ ವೈಸ್ ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ sir, we would like to establish not less than thirty such M O Us with different companies, with well known companies. ಅವ್ರ ಎಲ್ಲರ ಜೊತೆಗೆ ನಾವು ಟೈಅಪ್ ಮಾಡಿಕೊಂಡು ನಮ್ಮಲ್ಲೇ ನಮ್ಮಲ್ಲೇ ಆ ಟ್ರೈನಿಂಗ್ ಕೊಡುವಂಥ ಒಂದು ಪ್ರಯತ್ನ ನಾವು ಇಂಜಿನಿಯರಿಂಗ್ ಕಾಲೇಜಿಂದ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. State Council for Science and Technology ಅಂತ ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಇದನ್ನು ಆರ್ಗನೈಸ್ ಮಾಡ್ತಾರೆ. ಇದರಲ್ಲಿ ಅಂದ್ರೆ ಬೇರೆ ಬೇರೆ ವಿದ್ಯಾರ್ಥಿಗಳು ನಿಮ್ಮ ನಿಮ್ಮ ಪ್ರೊಜೆಕ್ಟ್ಸನ್ನು ಎಕ್ಸಿಬಿಟ್ ಮಾಡಿರಿ ಅಂತ ಅವ್ರು ಕರೀತಾರೆ. It's a all India level competition ಅಂತ. ಆ ಕಾಂಪಿಟೇಷನಲ್ಲಿ ನಮ್ಮ ವಿದ್ಯಾರ್ಥಿಗಳು ಹದಿನೈದು ವಿದ್ಯಾರ್ಥಿಗಳ ಪ್ರೊಜೆಕ್ಟ್ಸನ್ನು ಅವ್ರು ಸೆಲೆಕ್ಟ್ ಮಾಡಿದ್ದಾರೆ. ಈ ಹದಿನೈದು ಪ್ರೊಜೆಕ್ಟ್ಗಳಿಗೆ ಈ ವಿದ್ಯಾರ್ಥಿಗಳಿಗೆ ಅವ್ರು ಖರ್ಚು ಮಾಡಿದಂಥ ಹಣ between five to ten thousand rupees ಅವ್ರು ಖರ್ಚು ಮಾಡಿದ ಹಣ they they pay that for the project. ಯಾರು ಸೆಲೆಕ್ಟ್ ಆಗ್ತಾರೆ ಆ ವಿದ್ಯಾರ್ಥಿಗಳಿಗೆ ಅವ್ರು ಕೊಡ್ತಾರೆ ಸರ್. ಇನ್ನೊಂದು ಭಾಳ ಒಂದು ಮಹತ್ವದ ಒಂದು ಒಪ್ಪಂದ ನಮ್ಮಲ್ಲೇ ಗುಡ್ ಇನ್ಸ್ಟಿಟ್ಯೂಷನ್ಸ್ ಗುಲ್ಬರ್ಗ, One training institutions like K G T T I and G T T C. ತಮ್ಮೆಲ್ಲರಿಗೂ ಗೊತ್ತು ಬಹುಶಃ K G T T I and D C Karnataka Government Tools and Technology and Technology Training Centre ಒಂದು, Government Tools and Training Centre ಏನು ಜಿ ಟಿ ಟಿ ಸಿ. ಆಮೇಲೆ ಇನ್ನೊಂದು ಏನು ಸರ್, ಈ I T ಐದಲ್ಲಿ I T ಐದಲ್ಲಿ ಟಾಟಾ ಟೆಕ್ನಾಲಜೀಸ್ ಅವರು ಸುಮಾರು ಮೂವತ್ತರಿಂದ ಮೂವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಆ ಟ್ರೈನಿಂಗ್ ಸೆಂಟ್ರನ್ನು ಮಾಡಿದ್ದಾರೆ. ನಾನು ಯಾಕೆ ಇದನ್ನು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ, ಈ ಬೇರೆ ಬೇರೆ ಫೀಲ್ಡಲ್ಲಿ it either it be mechanical, electronics, computer science, ಈ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಥರದ ಟ್ರೈನಿಂಗ್ ಭಾಳ ಅಗತ್ಯ ಅವ್ರು ಜಾಬ್ಗೆ ಹೋಗಬೇಕಾದ್ರೆ. ನಾವು ರೆಗ್ಯುಲರ್ಲಿ ಕಂಟಿನ್ಯೂಸ್ಲಿ ನಮ್ಮ ಮಕ್ಕಳಿಗೆ ಎಲ್ಲ ಡಿಪ್ಲೊಮಾ ಆ್ಯಂಡ್ ಡಿಗ್ರಿ ವಿದ್ಯಾರ್ಥಿಗಳಿಗೆ either it be fifteen days program or eight days program ನಾವೆಲ್ಲರಿಗೆ ತರಬೇತಿ ಕೊಡ್ಬೇಕಂತ ಹೇಳಿ ಇವರೆಲ್ಲರ ಜೊತೆಗೆ ನಾವು ಒಪ್ಪಂದ ಮಾಡ್ಕೊಳ್ತೇವೆ, so that our students will get all the better practical knowledge. Theoretical knowledge ಇಲ್ಲಿ ಓದ್ತಾರೆ, ನಮ್ಮಲ್ಲಿ ಪ್ರಾಕ್ಟಿಕಲ್ ಮಾಡಿಸ್ತೀವಿ. ಬಟ್ ಮೋರ್ ಅಡ್ವಾನ್ಸ್ ಇನ್ಸ್ಟ್ರೂಮೆಂಟ್ಸ್ ಅಲ್ಲೆಲ್ಲ ತೆಗೆದುಕೊಂಡು ಬಂದಿದ್ದಾರೆ ಅಲ್ಲಿ. ಯಾಕಂದ್ರೆ ಅವ್ರು ನನಗನ್ಸದೆ ಈಗ ನೋಡ್ರಿ, ನಾನು I T I ಬಗ್ಗೆ ಹೇಳ್ತಿದ್ನಲ್ಲ, ಟಾಟಾ ಟೆಕ್ನಾಲಜೀಸ್ ಅವರು ಸುಮಾರು six hundred and forty one crore rupees Karnataka government ಜೊತೆಗೆ ಒಪ್ಪಂದ ಮಾಡಿಕೊಂಡು, ಆಗ ನಮ್ಮ ಸರ್ಕಾರ ಇತ್ತು, ಹೈಯರ್ ಎಜುಕೇಷನ್ ಮಿನಿಸ್ಟರ್ ಭಾಳ ಇಂಟ್ರೆಸ್ಟ್ ತೊಗೊಂಡು ಈ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಇವರು ಯಾರು ಅಶ್ವಥ್ ನಾರಾಯಣ್ ಅವರು six hundred and forty one crore ರುಪೀಸಲ್ಲಿ our contribute Karnataka state contribution is only forty or forty ಇದು to be precise forty crore rupees. ಆರುನೂರ ಒಂದು ಕೋಟಿ ರೂಪಾಯಿ C S R fund Tata Technologies ಅವರು ಬೇರೆ ಬೇರೆ ಕಂಪ್ನಿಗಳ ಜೊತೆಗೆ ಅವರು ಒಪ್ಪಂದನ ಮಾಡಿಕೊಂಡು ಆ ಸಿ ಎಸ್ ಆರ್ ಫಂಡಿಂದ ಫಂಡಿಂಗ್ ಮಾಡಿದ್ದಾರೆ. But the advantage of that is hundred and fifty I T I T Is in Karnataka, hundred and fifty I T Is in Karnataka. ಆ ಎಲ್ಲ ಕಡೆ ಮೂವತ್ತು ಮೂವತ್ತೈದು ಕೋಟಿ ರೂಪಾಯಿ ಕರ್ನಾಟಕ ಸರ್ಕಾರ ಖರ್ಚು ಮಾಡಿ ಆ ಟ್ರೈನಿಂಗ್ ಸೆಂಟ್ರನ್ನು ಮಾಡಿದ್ದಾರೆ. So this has got a long way to go sir. ಆ ಆ ಆ ಎಲ್ಲ ಮೂರು ಟ್ರೈನಿಂಗ್ ಸೆಂಟ್ರಿಂದ ಸೆಂಟ್ರಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಕರೆಸಿ ತರಬೇತಿ ಪಡಿಸುವಂಥ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಇನ್ನೊಂದೊಂದು ಏನೋ ವಿಷಯಕ್ಕೆ ನಮ್ಮ ಪ್ಲೇಸ್ಮೆಂಟ್ ಆ್ಯಂಡ್ ಟ್ರೈನಿಂಗ್ ಇದೆ. ಈಗ ನಾನೇನು ಹೇಳ್ತಾ ಇದ್ದೆ, our college already has three hundred and fifty placement ಸಿಕ್ಕಿದ್ದಾವೆ ಗುಲ್ಬರ್ಗಾದಲ್ಲಿ. ಆಲ್ರೆಡಿ ಇಷ್ಟೆಲ್ಲ ಮಕ್ಕಳಿಗೆ ಪ್ಲೇಸ್ಮೆಂಟ್ ಸಿಕ್ಕಿದೆ. ನಾಲ್ಕು ಲಕ್ಷ ಪರ್ ಆ್ಯನಮ್ದಿಂದ ಆರು ಲಕ್ಷ ಪರ್ ಪರ್ ಆ್ಯನಮ್ ನಾವೀಗಾಗಲೇ ಅಂದರೆ ಅಷ್ಟಕ್ಕೆ ಅವರಿಗೆ they have been employed at the first go.
placement three Fifty ಅಂದ್ರಲ್ಲ ಸರ್, ಇದು ಯಾವ ಪೀರಿಯಡ್ ಯಾವಾಗಿದು? ಹೋದ ವರ್ಷ ಒಟ್ಟಾನ ಈ ಹೋದ ವರ್ಷ?
Sir ಇಲ್ಲ, ಈಗ ಈ ವರ್ಷ ಈ
ಇಲ್ಲ, ಈ ವರ್ಷ ಅಕಾಡೆಮಿಕ್
ಈ ಅಕಾಡೆಮಿಕ್.
ವರ್ಷ ಈ ವರ್ಷ ಹೌದು ಸರ್, ನಡೀತಾ ಇದೆ ಸರ್, ನಡೀತಾ ಇದೆ.
ಇನ್ನೂ ನಡೀತಾನೆ ಇದೆ ಸರ್. ರೈಟ್ ನಾವು ತ್ರೀ ಫಿಫ್ಟಿ ಆಗಿದೆ.
ಹ್ಞೂ
ಬಟ್ Hundred and fifty companies ಬರುತ್ತೆ.
ಸರ್, ಕಂಪ್ನೀಸ್ ಅಂದರೆ further we what we are trying to do is companies like Next Wave, N B S two, I C T Academy, Midhani companies ಅವರೆಲ್ಲರೂ ನಮ್ಮ ಜೊತೆಗೆ ಟೈಅಪ್ ಮಾಡ್ಕೊಳ್ಳಿಕ್ಕೆ ಮುಂದಾಗಿದ್ದಾರೆ. ಆ್ಯಂಡ್ there by ಈ ಎಲ್ಲ ಕಂಪ್ನಿಗಳ ಜೊತೆಗೆ ಇನ್ನೂ ಒಳ್ಳೆ ಕಂಪ್ನಿಗಳ ಜೊತೆಗೆ ಟೈಅಪ್ ಮಾ ಆದರೆ some eleven to twelve lakhs per annum salary ಇಲ್ಲಿ ಆಫರ್ ಮಾಡಿ ಹೋಗ್ತಾರೆ. ಆ ಆ ಮಟ್ಟಕ್ಕೆ ಅವರೆಲ್ಲರ ಜೊತೆಗೆ ನಮ್ಮ ಒಪ್ಪಂದನ ಮಾಡ್ಲಿಕ್ಕೆ ನಾವು ಮುಂದಾಗಿದ್ದೀವಿ ಸರ್. ಒಂದು ಇಪ್ಪತ್ತೈದನೇ ತಾರೀಕು, ಯಾಕಂದ್ರೆ ಒಮ್ಮೆ ಭಾಳ ಆಗುತ್ತೆ. ಒಂದು ಆ, ಉದ್ಯೋಗ ಅವಕಾಶ ಕಲ್ಪಿಸ್ಕೊಡುವಂಥ ಒಂದು ಪ್ಲ್ಯಾಟ್ಫಾರ್ಮ್. ನಾನು ಆಮೇಲೆ ಮಾತಾಡ್ತೇನೆ ಅದ್ರ ಬಗ್ಗೆ ಮಾತಾಡಿ.
ಈ ಬಜಾಜ್ ಆಟೋ ಕಂಪ್ನಿಗೆ ಹುಡುಗರು ಇಲ್ಲೇ ಹೋಗ್ತಾರ, ಅವ್ರ ಕಂಪ್ನಿ ಬಂದು ಇಲ್ಲೇ ಬರ್ತಾರೆ ಸರ್?
ಇಲ್ಲ, ಅಲ್ಲಿ ಹೋಗ್ಬೇಕು.
ಅಲ್ಲಿ ಹೋಗ್ತಾರೆ ಸರ್, ಅಲ್ಲಿ ಹೋಗ್ತಾರೆ. ದಟ್ ಆ ಪಿ ಎಸ್ ಗೊತ್ತಲ್ಲ, ಪಿ ಎಸ್ ಯೂನಿವರ್ಸಿಟಿ ಪೆಸೆಟ್ ಅಂತ ದೊರೆಸ್ವಾಮಿ ನಾಯ್ಡು ಅವ್ರದ್ದು ಭಾಳ ಒಳ್ಳೆ ಒಳ್ಳೆ ಕಾಲೇಜ್ ಮಾಡ್ಯಾರ. ಅಲ್ಲಿ ಪಿ ಯು ಸಿ ಎಲ್ಲ ಮಾಡಿದ್ದಾರೆ ಅವರು. ಆ ಟ್ರೈನಿಂಗಕ್ಕೆ ಅಲ್ಲಿ ಹೋಗ್ತಾರೆ. ಹ್ಞೂ ಸರ್. ಸರ್.